ಆತ್ಮೀಯ ವಿದ್ಯಾರ್ಥಿಗಳಿಗೆ Teja science and maths YouTube ಚಾನಲ್ಗೆ ಸ್ವಾಗತ. ಹೋದ ವಿಡಿಯೋದಲ್ಲಿ ಪುಟ ಸಂಖ್ಯೆ 4ರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ಪುಟ ಸಂಖ್ಯೆ 5ರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳ ವಿಡಿಯೋವನ್ನು ಬಿಡಿಸೋಣ. ಇಲ್ಲೊಂದು ಈ ಪುಟ ಸಂಖ್ಯೆ 5ರಲ್ಲಿ ಮಾತಾ ಪಚ್ಚಿ ಅಂತ ಒಂದು ಇದದ ರೀ. ಇದೊಂದು ಟ್ರ್ಯಾಕ್ ಕೊಟ್ಟಿನದ. ಚಿತ್ರದಲ್ಲಿ ತೋರಿಸಿರುವಂತೆ ಅಕ್ಷಿ ಮತ್ತು ತೋಸಿ, ಇದು ಅಕ್ಷಿ ಈಕೆ ತೋಸಿ ಎಂಬ ಇಬ್ಬರು ಸ್ನೇಹಿತರು ರೀ. ಆಯತಾಕಾರದ ಟ್ರ್ಯಾಕ್ಗಳ ಉದ್ದಕ್ಕೂ ಓಡಲು ಪ್ರಾರಂಭಿಸುತ್ತಾರೆ. ಇದೊಂದು ಆಯತಾಕಾರದ, ಈ ಆಯತಾಕಾರದ ಟ್ರ್ಯಾಕ್ನಲ್ಲಿ ಏನು ಮಾಡ್ತಾರೆ, ಓಡಕ ಪ್ರಾರಂಭ ಮಾಡ್ತಾರೆ. ಅಕ್ಷಿ ಹೊರ ಟ್ರ್ಯಾಕ್ನ ಉದ್ದಕ್ಕೂ ಓಡಿ 5 ಸುತ್ತುಗಳನ್ನು ಪೂರ್ಣಗೊಳಿಸುತ್ತಾಳೆ. ಅಕ್ಷಿ ಎಂಬ ಈಕಿರಿ ಇದು ಹೊರ ಟ್ರ್ಯಾಕ್ ಇದು ನೋಡ್ಕಿದು, ಇದು ಹೊರ ಟ್ರ್ಯಾಕ್ನಲ್ಲಿ ಈಕಿ ಏನು ಮಾಡ್ತಾಳೆ, ಓಡಿ 5 ಸುತ್ತನ್ನು ಏನು ಮಾಡತ್ತಾಳ, ಪೂರ್ಣಗೊಳಿಸ. ಈ ಅಕ್ಷಿಯ ಪ್ರಾರಂಭಿಕ ಸ್ಥಾನ ಇಲ್ಲದ ರೀ, ಇಲ್ಲಿಂದ ಅಕ್ಷಿ ಪ್ರಾರಂಭಿಕ ಸ್ಥಾನ ಇಲ್ಲಿಂದ ಪ್ರಾರಂಭ ಮಾಡತ್ತಾಳ. ಇಲ್ಲಿಂದ ಪ್ರಾರಂಭ ಮಾಡಿ ಹಿಂಗೆ ಹೊರ ಬಿಂದುವಿನ ಮೂಲಕ ಏನು ಮಾಡ್ಯಾಳ, 5 ಸುತ್ತನ್ನು ಪೂರ್ಣಗೊಳಿಸ್ಯಾಳ್ರಿ. ಅದೇ ರೀತಿ ತೋಸಿ ಒಳ ಟ್ರ್ಯಾಕ್ನ ಉದ್ದಕ್ಕೆ ಈಕೆ ತೋಸಿರಿ, ಈಕಿನ ಆರಂಭಿಕ ಸ್ಥಾನ ಇಲ್ಲದ ರೀ. ಇಲ್ಲಿಂದ ಓಡಿ ಏನು ಮಾಡ್ಯಾಳ, 7 ಸುತ್ತುಗಳನ್ನು ಪೂರ್ಣಗೊಳಿಸ್ಯಾಳ್ರಿ. ಈ ಬಿಂದು ಒಳ ಬಿಂದುವಿನಿಂದ ಓಡಿ ಏನು ಮಾಡ್ಯಾಳ, 7 ಸುತ್ತನ್ನು ಓಡಿ ಪೂರ್ಣಗೊಳಿಸಿದ್ದಾಳೆ. ಈಗ ಯಾರು ಹೆಚ್ಚು ಓಡಿದರು ಎಂದು ಅವರು ಆಶ್ಚರ್ಯ ಪಡುತ್ತಿದ್ದಾರೆ. ಯಾರು ಹೆಚ್ಚು ದೂರ ಓಡಿದರು ಕಂಡುಹಿಡಿಯಿರಿ. ಇಲ್ಲಿ ಯಾರು ಹೆಚ್ಚು ದೂರವನ್ನು ಓಡಿರ ಎಂಬುದು ಕಂಡುಹಿಡಿಬೇಕಾಗ್ಯದ. ಇಲ್ಲಿ ನೋಡಿದಾಗ ಪ್ರತಿ ಟ್ರ್ಯಾಕ್ ಒಂದು ಆಯತವಾಗಿದೆ ಅಂತಂದ್ರೆ ಇದರಲ್ಲಿ 2 ಟ್ರ್ಯಾಕ್ಗಳಿವೆ. ಇದು ಒಳ ಟ್ರ್ಯಾಕು, ಇದು ಹೊರ ಟ್ರ್ಯಾಕು. ಅದರಿಂದ ಪ್ರತಿ ಟ್ರ್ಯಾಕ್ ಒಂದು ಆಯತವಾಗಿದೆ. ಅಕ್ಷಿ ಟ್ರ್ಯಾಕ್ನ ಉದ್ದ, ಅಕ್ಷಿ ಅಂತಂದ್ರೆ ಇದು ಹೊರಗಿನ ಆಯತ ರೀ. ಇದು ಟ್ರ್ಯಾಕ್ನ ಉದ್ದ 70 ಮೀಟ್ರ್. ಇಲ್ಲಿ ಎಷ್ಟದ ರೀ, 70 ಮೀಟ್ರ್. ಇದು ಹೊರ ಟ್ರ್ಯಾಕ್ನ ಹೊರ ಆಯತದ ಉದ್ದ ಎಷ್ಟದ, 70 ಮೀಟ್ರ್ ಅದ. ಮತ್ತು ಹೊರ ಆಯತದ ಅಗಲ ಎಷ್ಟದ ರೀ, 40 ಮೀಟರು. ಈ ಟ್ರ್ಯಾಕ್ನಲ್ಲಿ ಒಂದು ಪೂರ್ಣ ಸುತ್ತು ಓಡಿದಾಗ ಇಲ್ಲಿಂದ ಪ್ರಾರಂಭ ಮಾಡಿ ಮತ್ತು ಪುನಃ ಇಲ್ಲಿಗೆ ಬಂದಾಗ ದೂರ ಎಷ್ಟಾಯ್ತದ ರೀ, 220 ಮೀಟರ್ ದೂರ ಕ್ರಮಿಸಿದಂತಾಗುತ್ತದೆ. ಒಂದು ಸುತ್ತು ಅಂತಂದರೆ ಎಷ್ಟು, 220 ದೂರವನ್ನು ಕ್ರಮಿಸಿದಂತಾಗುತ್ತದೆ. ಅಂದರೆ 2 ಇಂಟು ಬ್ರ್ಯಾಕೆಟ್ 70 ಪ್ಲಸ್ 40, 70 ಅಂದ್ರೆ ಉದ್ದ ಅದ ರೀ, ಮತ್ತು 40 ಅಂದ್ರೆ ಅಗಲದ ಮೀಟರು. ಇದನ್ನು ಗುಣಿಸಿ ಎರಡು, ಇದನ್ನು ಕೂಡಿಸಿ ಎರಡರಿಂದ ಗುಣಿಸಿದಾಗ 220 ಮೀಟರ್ ಬರುತ್ತದೆ. ಇದು ಅಕ್ಷಿ ಒಂದು ಸುತ್ತಿನಲ್ಲಿ ಕ್ರಮಿಸಿದ ದೂರವಾಗಿದೆ. ಇದು ಒಂದು ಅಕ್ಷಿ ಒಂದು ಸುತ್ತಿನಲ್ಲಿ ಕ್ರಮಿಸಿದ ಏನದ ರೀ ದೂರದ. ಈ ದೂರದಿಂದ ಈ ಒಂದು ಟ್ರ್ಯಾಕನ್ನು ಗಮನಿಸಿ ಅಕ್ಷಿ ಓಡಿದ ಮತ್ತು ತೋಸಿ ಓಡಿದ ಆರಂಭಿಕ ಬಿಂದುವಿನಿಂದ ಎಷ್ಟು ದೂರ ಓಡಿದೆ ಅಂತ ಈಗ ಇಲ್ಲಿ ಈ ಪ್ರಶ್ನೆಗಳ ಉತ್ತರವನ್ನು ಬಿಡಿಸೋಣ. ಮೊದಲನೇದು, ಅಕ್ಷಿ 5 ಸುತ್ತುಗಳಲ್ಲಿ ಕ್ರಮಿಸಿದ ಒಟ್ಟು ದೂರ ಕಂಡುಹಿಡಿರಿ. ಅಕ್ಷಿ ಒಂದು ಸುತ್ತು ಓಡಿದಾಗ ಇಷ್ಟಾಗ್ಲತ್ತರಿ. ಇದಕ್ಕೆ ನಾವೇನು ಮಾಡಬೇಕು, 5ರಿಂದ ಗುಣಿಸಿದಾಗ ಒಂದನೇದ್ರಿ, ಒಂದು ಸುತ್ತು ಓಡಿದಾಗ ಎಷ್ಟು ಮೀಟರ್ ರೀ? 220 ಮೀಟ್ರ್ ಆಗ್ಲತ್ತದ ರೀ. ಅದೇ ಈಗ ಪ್ರಶ್ನೆದಲ್ಲಿ ಎಷ್ಟು? 5 ಸುತ್ತು. 5 ಸುತ್ತು ಅಂತಂದ್ರೆ ಇದಕ್ಕೆ 5 ಗುಣಿಸಿದಾಗ 5 0 0, 5 2 10ಕ್ಕೆ 0, ಕೈಲೇ 1, 5 0, 5 2 10 1 11. 5 ಸುತ್ತಿನಲ್ಲಿ ಓಡಿದ ಒಟ್ಟು ದೂರ ಎಷ್ಟು ಅಂತಂದ್ರೆ 1100 ಮೀಟರ್. 1100 ಮೀಟರ್. ಯಾರು? ಅಕ್ಷಿ ಕ್ರಮಿಸಿದ ಒಟ್ಟು ದೂರ ರೀ. ಈಗ ಎರಡನೇದ್ರಿ, ತೋಸಿ 7 ಸುತ್ತುಗಳಲ್ಲಿ ಕ್ರಮಿಸಿದ ಒಟ್ಟು ದೂರವನ್ನು ಕಂಡುಹಿಡಿಯಿರಿ. ಯಾರು ಹೆಚ್ಚು ದೂರ ಓಡಿದರು? ಇದರಲ್ಲಿ ನಾವು ಈ ಒಂದು ಪ್ರಶ್ನೆಯಲ್ಲಿ ತೋಸಿ ಅಕ್ಷಿ ಓಡಿದ ದೂರ ಒಂದು ಸುತ್ತು ಕೊಟ್ಟಿಂದಿತ್ತು ರೀ, ಕಂಡು ಹಿಡ್ದಿಂದಿತ್ತು. ಅದರಿಂದ ನಾವು ನೇರವಾಗಿ ಏನು ಮಾಡಿದೆ, 5ರಿಂದ ಗುಣಿಸಿದ್ವಿ, 5 ಸುತ್ತುಗಳಲ್ಲಿ ಎಷ್ಟು ಅಂತ ಕಂಡು ಹಿಡಿದೆವು. ಆದರೆ ಇಲ್ಲಿ ತೋಸಿ ಓಡಿದ ಒಂದು ಸುತ್ತಿನ ದೂರನೂ ಕೊಟ್ಟಿಲ್ಲ. ಅದರಿಂದ ನಾವು ಏನು ಮಾಡೋಣ, ಮೊದಲು ಅದನ್ನು ಕಂಡು ಹಿಡಿಯೋಣ. ಎರಡನೇದ್ರಿ, ತೋಸಿ ಓಡಿದ ದೂರ ಸಮನಾಗಿದೆ 2 ಬ್ರ್ಯಾಕೆಟ್ ಉದ್ದ ಪ್ಲಸ್ ಅಗಲ. 2 ಬ್ರ್ಯಾಕೆಟ್ ಉದ್ದ ಎಷ್ಟದ ರೀ? 60 ಪ್ಲಸ್ ಅಗಲ ಎಷ್ಟದ ರೀ? 30. 2 ಇವೆರಡು ಕೂಡಿಸಿದಾಗ 90 ಆಗುತ್ತದೆ. 2 0 0, 2 9 18 ಮೀಟರ್. ಒಂದು ಸುತ್ತು ಓಡಿದಾಗ ಎಷ್ಟಾಯ್ತು ರೀ? 180 ಮೀಟರ್ ಆಗುತ್ತದೆ. ಈಗ ಆಕಿ ಎಷ್ಟು ಸುತ್ತು ಓಡಾಳ್ರಿ? 7 ಸುತ್ತು ಓಡಾಳ. ಆದ್ದರಿಂದ ಅವಳು ಓಡಿದ ಒಟ್ಟು ದೂರ ಸಮನಾಗಿದೆ. ಒಂದು ಸುತ್ತು ಎಷ್ಟು ರೀ? 180 ಮೀಟರ್ ಇಂಟು ಆಕಿ ಎಷ್ಟು ಸುತ್ತು ಓಡ್ಲತ್ತಾಳ? 7 ಸುತ್ತು. 7 0 0, 7 8 56, 56ಕ್ಕೆ 6, ದಶಕ 5, 7 1 7, 2 12 ಅಂತಂದ್ರೆ 1260 ಮೀಟರ್ ಅವರು ದೂರವನ್ನು ಕ್ರಮಿಸಿದ್ದಾರೆ. ಇದರಲ್ಲಿ ಇನ್ನೊಂದು ಪ್ರಶ್ನೆ, ಯಾರು ಹೆಚ್ಚು ದೂರವನ್ನು ಓಡಿದ್ದಾರೆ ಅಂತ. ಯಾರು ಹೆಚ್ಚು ಅಂತಂದು ಅಕ್ಷಿ ಓಡಿದ ಇಷ್ಟದ ರೀ 1100 ಮೀಟರು, ತೋಸಿ ಓಡಿದ 1260 ಮೀಟರ್. ಇವೆರಡನ್ನು ಗಮನಿಸಿದಾಗ ಯಾರು ಹೆಚ್ಚಿಗೆ ಓಡ್ಯಾರಿ? ತೋಸಿ ಹೆಚ್ಚಿಗೆ. ಅವಳು ಇಲ್ಲಿ ಎಷ್ಟು? 1260 ಮೀಟರು ಮತ್ತು ತೋಸಿ ಹೆಚ್ಚು ದೂರ ಓಡಿದಾಳೆ. ಇದು ಎರಡನೇ ಪ್ರಶ್ನೆ. ಮೂರನೇ ಪ್ರಶ್ನೆ, ಯೋಚಿಸಿ ಮತ್ತು ನಿರ್ದೇಶಿಸಿದಂತೆ ಸ್ಥಾನಗಳನ್ನು ಗುರುತಿಸಿ. ಯೋಚನೆ ಮಾಡಬೇಕು ಮತ್ತು ಅವ್ರು ಕೊಟ್ಟಂಥ ಅಳತೆಗಳಿಗೆ ಅಲ್ಲಿ ಸ್ಥಾನಗಳನ್ನು ಗುರುತಿಸಬೇಕು. ಎ ಉಪಪ್ರಶ್ನೆ ಒಂದನೇದು, 250 ಮೀಟರ್ ಓಡಿದ ನಂತರ ಅಕ್ಷಿ ಇರುವ ಸ್ಥಾನವನ್ನು ಎ ಎಂದು ಗುರುತಿಸಿ. ಅಕ್ಷಿ ಓಡಿದ ಅಂದ್ರೆ ಒಂದು ಸುತ್ತ ಅಂತಂದ್ರೆ ಎಷ್ಟಾಯ್ತದ್ರಿ? 220 ಮೀಟರ್. ಅಕ್ಷಿ ಆರಂಭಿಕ ಬಿಂದು ಇದು ರೀ. ಇಲ್ಲಿಂದ ಪ್ರಾರಂಭ ಮಾಡಿ ಇಲ್ಲಿಗೆ ಬಂದಳ್ರಿ 200 ಎಷ್ಟಾಯ್ತು? 20 ಮೀಟರು. ಅವ್ರು ಹೇಳಿದ ಎಷ್ಟು? 250 ಮೀಟರು. ಇದರಿಂದ ಇಲ್ಲಿಂದ ಇಲ್ಲಿವರೆಗೂ ಎಷ್ಟಂದ್ರೆ ಇಲ್ಲಿಂದ ಇಲ್ಲಿಗೆ 10 ಮೀಟರ್ ಅಂತ ನಾವು ತೆಗೆದುಕೊಂಡಾಗ 10 ಮೀಟರ್ ಅದ ರೀ. ಯಾಕಂತಂದ್ರೆ ಇದು ಉದ್ದ ಎಷ್ಟದ? 70 ಅದ. 10, 20, 30, 40, 50, 60, 70. ಉದ್ದ ಎಷ್ಟದ ರೀ? 70 ಅದ ರೀ. ಈ ಬಿಂದುಗಳು ಎಷ್ಟು? 10 ಮೀಟರ್ದದ. ಆದ್ದರಿಂದ ಒಂದು ಸುತ್ತ ಅಂತಂದ್ರೆ ಎಷ್ಟು? 220 ಮೀಟರ್ ಆಯಿತು. 220 ಮೀಟರ್ ಅಂತಂದಾಗ ಇವರು ಎಷ್ಟು? 250 ಅಂತಂದ್ರೆ 220, 230, 240, 250. ಇಲ್ಲಿ ಏನು ಮಾಡ್ಬೇಕಂತ ಎ ಬಿಂದುವಿನಿಂದ ಗುರುತಿಸ್ಬೇಕಂತ ಇದಕ್ಕೆ ಎ ಬಿಂದುವಿನಿಂದ ಗುರುತಿಸಿದೆವು. ಇದು ಒಂದನೇ ಉಪಪ್ರಶ್ನೆ ಮುಗೀತು. ಎರಡನೇದು, 500 ಮೀಟರ್ ಓಡಿದ ನಂತರ ಅಕ್ಷಿ ಇರುವ ಸ್ಥಾನವನ್ನು ಬಿ ಎಂದು ಗುರುತಿಸಿ. ಅಕ್ಷಿ ಓಡಿದ ಸ್ಥಾನವನ್ನು ಗುರುತಿಸಿ ಅಂತ ನೋಡ್ರಿ.
200 ಇದು 500 ಅಂತಂದಾಗ ಒಂದು ಸುತ್ತು ಅಂತಂದ್ರೆ 220 ಆಗ್ಲತ್ತ ರೀ. ಒಂದು ಸುತ್ತು ಅಂತಂದ್ರೆ ಎಷ್ಟು? 220. ಇನ್ನು ಎರಡು ಸುತ್ತು ಅಂತಂದ್ರೆ 0 4 4, ಎರಡು ಸುತ್ತು ಅಂತಂದ್ರೆ 440 ಆಗ್ಲತ್ತ ರೀ. ಒಂದು ಆರಂಭಿಕ ಸ್ಥಾನ ಇಲ್ಲದ ರೀ. ಇಲ್ಲಿಂದ ಈ ರೀತಿ ಓಡಿ ಇದು ಒಂದು ಸುತ್ತು, ಮತ್ತು ಇಲ್ಲಿಂದ ಇಲ್ಲಿ ಓಡಿ ಎರಡು ಸುತ್ತು ಇಲ್ಲ ಐತ್ರಿ. ಎರಡು ಸುತ್ತು ಅಂತಂದಾಗ ಎಷ್ಟಾಯ್ತದೆ? 420 ಆಯ್ತದೆ. 420 ಆದಾಗ ನಮಗೆ ಎಷ್ಟು? 500 ಮೀಟರ್ ಅಂತಂದಿಂದ 440, 450, 460, 470, 480, 490, ಇದು 4 90, 500, 500, 500 ಇಲ್ಲಿ ಬರ್ತದೆ. ಆದ್ದರಿಂದ ಇದಕ್ಕೆ ಬಿ ಎಂದು ಗುರುತಿಸಬೇಕು. ಗುರುತಿಸಿದೆ. ಈಗ ಅದೇ ರೀತಿ ಮೂರನೇದು, ಅಕ್ಷಿ 1000 ಮೀಟರ್ ಓಡಿದಾಳೆ. ಅವಳು ಟ್ರ್ಯಾಕ್ ಸುತ್ತಲೂ ಓಡಿ ಎಷ್ಟು ಪೂರ್ಣ ಸುತ್ತುಗಳನ್ನು ಮುಗಿಸಿದಾಳೆ? ಅವಳು ಸ್ಥಾನವನ್ನು ಸಿ ಎಂದು ಗುರುತಿಸಿ. ಈಗ ಎಷ್ಟು? 1000 ಮೀಟ್ರ್ ಓಡತ್ತಾಳ್ರಿ. 1000 ಮೀಟ್ರ್ ಓಡತ್ತಾಳ. ಅದರಿಂದ ಎರಡು ಸುತ್ತು ಅಂತಂದ್ರೆ ಎಷ್ಟಾಗ್ಯದ ರೀ? 440 ಮೀಟ್ರ್ ಆಗ್ಯದ. ಇನ್ನು ಮೂರನೇ ಸುತ್ತು ಅಂತಂದ್ರೆ ಎಷ್ಟಾಯ್ತದ ರೀ? 660 ಮೀಟ್ರ್ ಆಯ್ತದ. ಇನ್ನು ಒಂದು ಸುತ್ತು ಅಂತಂದಾಗ 880 ಮೀಟ್ರ್ ಆಗ್ತದೆ ರೀ. 880 ಎಷ್ಟು? ನಾಲ್ಕು ಸುತ್ತು. ನಾಲ್ಕು ಸುತ್ತಾದಾಗ ಎಷ್ಟಾಯ್ತದೆ? 880 ಮೀಟ್ರ್ ಆಯ್ತದ. ಆದ್ದರಿಂದ ಈಗ ಮತ್ತು ನಾವು ಎಷ್ಟು? 1000 ಮೀಟ್ರ್ ಓಡಬೇಕು. 880, ಇದು 890, 890 ಆಗೋಣ ಎಷ್ಟು? 900, 910, 920, 930, 940, 950, 960, 970, 990, 990, ಇದು 1000 ರೀ. 1000 ಅಂತಂದಾಗ ಇದಕ್ಕೆ ಏನಂತ ಹೆಸರು ಕೊಡಬೇಕು? ಸಿ ಅಂತ ಕೊಡಬೇಕು. ಸಿ ಅಂತ ಕೊಟ್ಟಾಗ ಇಲ್ಲಿ ಬರ್ತದೆ. ಅವರು ಎಷ್ಟು, ಇಲ್ಲೊಂದು ಪ್ರಶ್ನೆ, ಎಷ್ಟು ಪೂರ್ಣ ಸುತ್ತುಗಳನ್ನು ಮುಗಿಸಿದಾಳೆ ಎಷ್ಟು ಅಂತಂದ್ರೆ ಇವು 2, ಇದು 1, ಇದು 1 ಅಂತ 1 2 1 3 3 1 4. ಎಷ್ಟು ಪೂರ್ಣ ಸುತ್ತುಗಳು? 4 ಪೂರ್ಣ ಸುತ್ತುಗಳು ಮುಗಿಸಿದಾಳೆ. ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆ, 250 ಮೀಟರ್ ಓಡಿದ ನಂತರ ತೋಸಿ ಇರುವ ಸ್ಥಾನವನ್ನು ಎಕ್ಸ್ ಎಂದು ಗುರುತಿಸಿ. ತೋಸಿ ಅಂತಂದ್ರೆ ಒಳಗಿಂದ ವೃತ್ತ ರೀ. ಒಳಗಿನ ವೃತ್ತದಲ್ಲಿ ಗಮನಿಸಬೇಕು. ಈ ಬಿಂದುವಿನಿಂದ ಈ ಬಿಂದುವಿನಿಂದ 10 ಮೀಟರ್ ಅಂತರ ಅದ ರೀ. 10, 20, 30, 40, 50, 60. ಒಳಗಿದ್ದಂಥ ವೃತ್ತ ಉದ್ದ ಎಷ್ಟದ? 60 ಅದ. ಅದರಿಂದ 6 ಬಿಂದುಗಳು ಕೊಟ್ಟಿಂದ ಇದು ಒಳಗೆ ಇರ್ತಂಥ ವೃತ್ತ ಎಷ್ಟು? 30 ಮೀಟ್ರ್ ಅಗಲದ, 10, 20, 30, 30 ಮೀಟ್ರ್ ಅಗಲದ ರೀ. ಈ ಒಂದು ಬಿಂದುಗಳ ಸಹಾಯದಿಂದ ಏನು ಮಾಡ್ಬೇಕಂತಂದ್ರೆ ನಾವು ಅವರು ಕೊಟ್ಟಂಥ 250 ಮೀಟರ್ ಓಡಿದ ನಂತರ ತೋಸಿ ಇರುವ ಸ್ಥಾನವನ್ನು ಗುರುತಿಸ್ಬೇಕು. ತೋಸಿ ಅಂತಂದ್ರೆ ಒಂದು ಸುತ್ತು, ತೋಸಿ ಓಡಿದ ಒಂದು ಸುತ್ತು ಎಷ್ಟು ರೀ? 180, 180 ಮೀಟರ್ ಒಂದು ಸುತ್ತು ಐತದ ರೀ. ಅಂದ್ರೆ ಇಲ್ಲಿಂದ ಪ್ರಾರಂಭ ಮಾಡಿ ಈ ರೀತಿ ಓಡಿ ಮತ್ತು ಇಲ್ಲಿಗೆ ಬಂದಾಗ ಎಷ್ಟೈತೆ ಅಂತಂದ್ರೆ 180 ಮೀಟರ್ ಆಯ್ತದ. ನಮಗೆ ಎಷ್ಟು ಹೇಳಿದ ಅಂತಂದ್ರೆ 250 ಮೀಟರ್. 180, 190, 200, 210, 220, 230, 240, 250. ಇಲ್ಲಿ ಏನು ಬರ್ತದೆ ರೀ? ತೋಸಿ 250 ಮೀಟ್ರ್ ಓಡಿದ ನಂತರ ಬರ್ತಕ್ಕಂಥ ಬಿಂದು ಇದಕ್ಕೆ ಎಕ್ಸ್ ಅಂತ ಹೆಸರು ಕೊಡಬೇಕು. ಈ ಬಿಂದು ಯಾವ್ದು ರೀ? ಎಕ್ಸ್. ನೆಕ್ಸ್ಟು 500 ಮೀಟರ್ ಓಡಿದ ನಂತರ ತೋಸಿ ಇರುವ ಸ್ಥಾನ ವಾಯ್ ಎಂದು ಗುರುತಿಸಿ ಅಂತ. ತೋಸಿ 500 ಮೀಟರ್ ಓಡಿದ ನಂತರ 100 ಮೀಟರ್ ಒಂದು ಸುತ್ತ ಅಂತಂದ್ರೆ ಎಷ್ಟು ರೀ? 80 ಮೀಟ್ರ್. ಎರಡು ಸುತ್ತ ಅಂತಂದ್ರೆ 80 80 ಎರಡು ಸಲ ಕೂಡಿಸ್ಬೇಕು. 0 0 8 8 14ಕ್ಕೆ 6 ಕೈಲೆ 1 ಇವು 1 1 2 2 1 3, 300 ಮೀಟರ್ ಆಯ್ತು ರೀ. ಎರಡು ಸುತ್ತು. ಇದು ಎಷ್ಟು ಸುತ್ತು ರೀ? ಎರಡು ಸುತ್ತು ಅಂತಂದಾಗ ತೋಸಿ ಎಂಬಗೆ ಇಲ್ಲಿಂದ ಪ್ರಾರಂಭ ಮಾಡಿ ಇಲ್ಲಿ ಬಂದಾಗ ಒಂದು ಸುತ್ತು ಆಯ್ತದ. ಮತ್ತು ಇಲ್ಲಿಂದ ಪ್ರಾರಂಭ ಮಾಡಿ ಇಲ್ಲಿ ಬಂದಾಗ ಎರಡು ಸುತ್ತು ಆಯ್ತದ. ಎರಡು ಸುತ್ತಾದಾಗ ಎಷ್ಟಾಯ್ತದ ಅಂತಂದ್ರೆ 360 ಮೀಟ್ರ್ ಆಯ್ತದ. ನಮಗೆ 500 ಮೀಟ್ರ್ ಗುರುತಿಸ್ಬೇಕಾಗ್ಯದ. 360, 370, 380, 390, 400, 410, 420, 430, 440, 450, 460, 470, 80, 90, 100. ಇದಕ್ಕೆ ವಾಯ್ ಅಂತ ಏನು ಮಾಡಬೇಕು? ಗುರುತಿಸ್ಬೇಕು. ಅಂದ್ರೆ 500. ಇಲ್ಲಿ ಎಷ್ಟು ಬಂತು? 500 ಬಂತು. ಈಗ ಕೊನೆಯ ಪ್ರಶ್ನೆ. ಈಗ ತೋಸಿ 1000 ಮೀಟರ್ ಓಡಿದ್ದಾಳೆ. ಅವಳು ಟ್ರ್ಯಾಕ್ ಸುತ್ತಲೂ ಓಡಿ ಎಷ್ಟು ಪೂರ್ಣ ಸುತ್ತುಗಳನ್ನು ಮುಗಿಸಿದ್ದಾಳೆ? ತೋಸಿ ಎಂಬಕ್ಕೆ ಇದೇ ಟ್ರ್ಯಾಕ್ನ ಮೂಲಕ ಎಷ್ಟು 1000 ಮೀಟರ್ ಕ್ರಮಿಸಿದ್ದಾಳೆ. 1000 ಮೀಟರ್ ಕ್ರಮಿಸಿದಾಗ ಅವರು ಎಷ್ಟು ಪೂರ್ಣ ಸುತ್ತುಗಳನ್ನು ಮುಗಿಸ್ಯಾಳ ಎಂಬುದು ಕಂಡುಹಿಡಬೇಕು. ಅದು ಎಷ್ಟು ಪೂರ್ಣ ಸುತ್ತುಗಳಾಯ್ತಾವ ಕಂಡುಹಿಡಿದ ನಂತರ ಅದು ಝೆಡ್ ಎಂಬ ಅಕ್ಷರವನ್ನು ಅಲ್ಲಿ ಗುರುತಿಸ್ಬೇಕು. ಗುರುತಿಸಿದಾಗ ಎಲ್ಲಿ ನೋಡ್ರಿ, ಇದು ಎರಡು ಸುತ್ತು ಐತ್ರಿ. ಇದರಲ್ಲಿ ಮತ್ತೊಂದು ಸುತ್ತು ಸೇರಿಸಿದಾಗ ಎಷ್ಟು? 6 8 14 4 ಕೈಲೇ 1 1 1 5, 540 ಮೀಟರು. ಮತ್ತು 180 ಸೇರಿಸಿದಾಗ 0 12ಕ್ಕೆ 2 ಕೈಲೇ 1 720 ಮೀಟರು. ಮತ್ತು ಇದನ್ನು 80 ಕೂಡಿಸಿದಾಗ 0 10ಕ್ಕೆ 0 ಕೈಲೇ 1 9, 900 ಮೀಟರ್ ಆಯಿತು. ಇದು ಒಂದು, ಇದು ಒಂದು, ಇದು ಒಂದು.
3, 4, 5 ಪೂರ್ಣ ಸುತ್ತುಗಳೈತಾರೆ. ಎಷ್ಟು ರೀ? 5 ಪೂರ್ಣ ಎಷ್ಟೈತೆ ಅಂತಂದ್ರೆ 5 ಪೂರ್ಣ ಸುತ್ತುಗಳು ಅಂತ ಬರೆದಾಗ ಇಲ್ಲಿ ಹೌದಾ 5 ಪೂರ್ಣ ಸುತ್ತುಗಳು ಇಲ್ಲದ್ರಿ, ಇಲ್ಲ ಅಂತಂದಾಗ ಇಲ್ಲಿ 900 ಮೀಟ್ರ್ ಆಗುತ್ತದೆ. 900, 10, 20, 30, 40, 50, 60, 70, 80, 90, 100 ಅಂತಂದ್ರೆ 1000 ಮೀಟ್ರ್ ಇಲ್ಲಿ ಬಂದಾಗ ಇದಕ್ಕೆ ಏನಂತ ಹೆಸರು ಕೊಡಬೇಕು? ಝಡ್ ಅಂತ ಹೆಸರು ಕೊಡಬೇಕು. ಇಲ್ಲಿಗೆ 5ನೇ ಪುಟ ಮುಗಿತು ಮಕ್ಕಳು.